ಕವಿತೆಗಳ ಕುರಿತು ಮಾತನಾಡೋದು ಮತ್ತು ಇವತ್ತಿನ ಇಡೀ ಕವಿಗೋಷ್ಠಿ ಅತ್ಯಂತ ತಣ್ಣಗೆ ಪ್ರಾರಂಭವಾಯಿತು ಮತ್ತು ತಣ್ಣಗೆ ಅಂತ್ಯವಾಯಿತು. ಎಲ್ಲೂ ಕೂಡ ಆರ್ಭಟ ಇರಲಿಲ್ಲ. ಈ ತಣ್ಣಗೆ ಅನ್ನೋ ಶಬ್ದ ಇದೆಯಲ್ಲ, ಅದು ತುಂಬ ಆತಂಕವನ್ನು ಈಡು ಮಾಡಬೇಕು, ಆತಂಕವನ್ನು ಸೃಷ್ಟಿಸಬೇಕು. ಮನುಜ ಕುಲ ಮನುಜ ಜಾತಿ ತಾನಂದೇ ವಲಂ ಎಂದ ಪಂಪನ ಗ್ರಹಿಕೆ ಈ ನೆಲದ ಸಾಹಿತ್ಯದ ಗ್ರಹಿಕೆ ಮಾತ್ರ ಅಲ್ಲ, ಅದು ಜೀವನಪಥ. ಅದಕ್ಕೆ ಅಪಾಯ ಈಡಾದಾಗಲೆಲ್ಲ ಕವಿ ಮಾತನಾಡಬೇಕಾಗತ್ತೆ. ಅನಾದಿ ಕಾಲದಿಂದಲೂ ಕೂಡ ಆ ಕೆಲಸವನ್ನ ಎಲ್ಲ ಕಾಲಘಟ್ಟದಲ್ಲೂ ಲೇಖಕರು, ಕವಿಗಳು, ವಚನಕಾರರು ಮಾಡಿಕೊಂಡೇ ಬಂದಿದ್ದಾರೆ. ಆ ಮಹತ್ತರ ಜವಾಬ್ದಾರಿಯನ್ನ ಈ ಕಾಲಘಟ್ಟದ ನನ್ನ ಸಹಪಾಠಿ ಕವಿಗಳು ಕೂಡ ಅತ್ಯಂತ ಎಚ್ಚರದಿಂದ ಮಾಡ್ತಾ ಇದ್ದಾರೆ ಅನ್ಲಿಕ್ಕೆ ಈ ಕವಿಗೋಷ್ಠಿ ಸಾಕ್ಷಿ. ಕಾರಣ, ಇಲ್ಲಿ ವಾಚಿಸಿದ ಕವಿತೆಗಳ ವಿಷಯ ಎಷ್ಟು ವೈವಿಧ್ಯಪೂರ್ಣವಾಗಿತ್ತು ಅಂತ. ಒಂದು ಉದಾಹರಣೆ, ಸುಮಾರಾಗಿ ಕಿಟಕಿಯಿಂದ ಪ್ರಾರಂಭ ಮಾಡಿಕೊಂಡು ಜಾಗತಿಕ ಯುದ್ಧಗಳವರೆಗೆ, ಮತೀಯ ದ್ವೇಷದವರೆಗೆ, ಹೆಣ್ಣಿನ ಶೋಷಣೆಯ ಕುರಿತು, ಪ್ಲಾಸ್ಟಿಕ್, ಪರಿಸರ, ಹೀಗೆ ಅನೇಕ ವಿಚಾರಗಳು ಇಲ್ಲಿ ಹಾದು ನಮ್ಮ ಗಮನವನ್ನ ಸೆಳೆದಿವೆ. ಅಂದ್ರೆ ಈ ಕವಿಗೋಷ್ಠಿಯಲ್ಲಿ ವಾಚಿಸಿದ ಕವಿಗಳಿಗೆ ಒಂದು ಬಿಡುಗಣ್ಣು ಮತ್ತು ಒಂದು ನಿಡುಗಣ್ಣು ಎರಡೂ ದೊರೆತಿವೆ ಅನ್ನೋದು ಅತ್ಯಂತ ಸಂತಸದ ವಿಷಯ. ಹಾಗಾಗಿ ನಿಮ್ಮೆಲ್ಲರಿಗೆ ನನ್ನ ಪರವಾಗಿ ಅಭಿನಂದನೆಗಳು. ಕವಿ ಕವಿತೆ ಯಾಕೆ ಬರೀತಾನೆ? ನಾ ಹೇಳಿದೆ, ಮಾನವ ಜಾತಿ ತಾನೊಂದೇ ವಲಂ ಅನ್ನೋ ಕನ್ನಡ ಸಾಹಿತ್ಯದ ಪಥಕ್ಕೆ ಅಪಾಯ ಉಂಟಾದಾಗ ಎಚ್ಚರಿಸುವ ಧ್ವನಿ. ಸಮಾಜ ಕೂಡ ಮನುಷ್ಯನ ಸ್ವಭಾವವನ್ನು ಒಳಗೊಂಡಿದೆ. ಆ ಸಮಾಜ ಯಾವಾಗ ನಿಷ್ಕ್ರಿಯಗೊಳ್ಳುತ್ತೋ, ಯಾವಾಗ ತನ್ನ ಪ್ರಜ್ಞೆಯನ್ನು ಕಳೆದುಕೊಳ್ಳುತ್ತೋ, ಆವಾಗ ಒಂದು ಚುಚ್ಚುಮದ್ದಿನ ಅಗತ್ಯತೆ ಇರುತ್ತೆ. ನಾವೆಲ್ಲ ಕೊರೋನಾ ಚುಚ್ಚುಮದ್ದು ಹಾಕಿಸ್ಕೊಂಡವ್ರೆ, ಅದರ ಅಪಾಯಗಳು ಆ ನಂತರದ್ದು. ಅಂತ ಚುಚ್ಚುಮದ್ದು ನೀಡುವ ಕೆಲಸವನ್ನ ಎಲ್ಲ ಕಾಲಘಟ್ಟದಲ್ಲೂ ಕವಿಗಳು, ಲೇಖಕರು, ಸಾಹಿತಿಗಳು ಅನ್ಸ್ಕೊಂಡವರು ಮಾಡಿದ್ದಾರೆ. ಅದನ್ನು ಮುಂದುವರಿಸುವ ಜವಾಬ್ದಾರಿ ಇವತ್ತು ನಮ್ಮ ಹೆಗಲೇರಿದೆ. ವ್ಯವಸ್ಥೆಯೊಳಗಿನ ಈ ಹುಳುಕಿ ಕನ್ನಡಿ ಹಿಡಿಯುವ ಕೆಲಸವನ್ನ ಇವತ್ತಿನ ಕವಿತೆಗಳು ಕೂಡ ಅತ್ಯಂತ ಸಮರ್ಥವಾಗಿ ಮಾಡಿವೆ. ನಾನು ಕವಿತೆಗಳನ್ನ ಕೇಳಿಸ್ಕೊಳ್ಬೇಕಾದ್ರೆ ಒಂದಿಷ್ಟು ಟಿಪ್ಪಣಿಯನ್ನ ಕೂಡ ಮಾಡ್ಕೊಂಡಿದ್ದೀನಿ. ಭಾಷೆ ಬಳಕೆಯ ಸೊಗಡು ಮತ್ತು ಕವಿತೆಯ ಕಟ್ಟುವಿಕೆಯ ಭಿನ್ನತೆಯಿಂದ ಎರಡು ಕವಿತೆಗಳು ನನ್ನ ಗಮನವನ್ನು ಸೆಳೆದವು. ಭಾಷೆಯ ಬಳಕೆ ಸೊಗಡು ಮತ್ತು ಕಟ್ಟುವಿಕೆ ಭಿನ್ನತೆ. ಸುಮಿತ್ ಮೈತ್ರಿಯವರ ಹಲಸಂಗಿ ಮತ್ತು Shivaraj Kamble ಅವರ ಇನ್ನೂ ಆರದ ಬೆವರನೆತ್ತರು. ಈ ಎರಡೂ ಕವಿತೆಗಳು ಭಾಷೆಯ ಬಳಕೆಯಲ್ಲಿ ಅತ್ಯಂತ ಭಿನ್ನವಾಗಿ ಅವು ನನ್ನ ಕಿವಿಗೆ ಕೇಳಿಸಲ್ಪಟ್ಟವು. ಹಲಸಂಗಿ ಮನುಷ್ಯನ ಸಹಜ ಬದುಕು ಇದೆಯಲ್ಲ, ಅದು ಎಷ್ಟು ಹದಗೆಟ್ಟು ಹೋಗಿದೆ ಅನ್ನೋದನ್ನ ತುಂಬಾ ಸೂಕ್ಷ್ಮವಾಗಿ, ಹೂವು ಅರಳೋದನ್ನ ನೋಡಕ್ಕಾಗ್ತಾ ಇಲ್ಲ, ಸೂರ್ಯ ಮೂಡೋದನ್ನ ನೋಡಕ್ಕಾಗ್ತಾ ಇಲ್ಲ, ಕವಿತೆ ಗಿವಿತೆ ಬರೆಯೋದು ದೂರದ ಮಾತು, ಸಂಸಾರ ಮಕ್ಕಳು ನೋಡೋದ್ ಆಗ್ತಿಲ್ಲ, ಮೊಬೈಲ್ ಎಂಬ ಗರ್ಭ ಗುಡಿಯೊಳಗೆ ನಾವು ಪ್ರವೇಶಿಸಿದ್ದೀವಿ ಅನ್ನೋ ಆತಂಕವನ್ನ ಮೊದಲ ಪ್ಯಾರಾದಲ್ಲೇ ಅವರು ಅದನ್ನು ವ್ಯಕ್ತಪಡಿಸ್ತಾರೆ. ಅಂದ್ರೆ ನಾವು ಒಂದು ಜೀವ ಚೈತನ್ಯವನ್ನ ಪಡ್ಕೊಳ್ತಾ ಇಲ್ಲ ಅನ್ನೋದನ್ನ ಅದು ಸೂಕ್ಷ್ಮವಾಗಿ ಗ್ರಹಿಸ್ತಾ ಹೋಗುತ್ತೆ. ಇನ್ನೂ ಆರದ ಬೆವರ ನೆತ್ತರು, Shivaraj Kamble ಅವರ ಈ ಕವಿತೆ ಒಂದು ಇಡೀ ದಲಿತ ಸಮುದಾಯದ ನೋವನ್ನ ಕಟ್ಟಿಕೊಡುವಲ್ಲಿ ಸಮರ್ಥವಾಗಿ ನಿಭಾಯಿಸಿದೆ ಅಂತ ನಾನು ಭಾವಿಸ್ತೀನಿ. ಮತೀಯವಾದ ನಮ್ಮ ನೆಲದ ತೇವವನ್ನು ನುಂಗಿ ನೀರು ಕುಡಿಯುವ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಆ ಮತೀಯವಾದ ಸ್ವರೂಪವನ್ನ ಸಾಕ್ಷೀಕರಿಸಿದ ಇಂತಿಯಾಸ್ ಸಿರಸಂಗಿಯವರ ನಡುಬೀದಿಯ ಸುಡುಗಾಡು ಕವಿತೆ ನನ್ನನ್ನು ಅತ್ಯಂತ ಸೆಳೆಯಿತು. ಮತೀಯವಾದವನ್ನು ಪೋಷಿಸುವ ವ್ಯವಸ್ಥೆ ಕೂಡ ನಾವು ರೂಪಿಸಿಕೊಂಡಿದ್ದೀವಿ. ಅಂತ ವ್ಯವಸ್ಥೆಯಿಂದ ಹೊರಬರಲಿಕ್ಕೆ ಕವಿ ಒಬ್ಬ ಆಸೆ ಪಡ್ತಾನೆ ಅನ್ನೋದಾದ್ರೆ ಕವಿ ಇನ್ನೂ ಎಚ್ಚರವಾಗಿದ್ದಾನೆ, ಆತನೊಳಗಡೆ ಇನ್ನೂ ಒಂದು ಪ್ರಜ್ಞೆ ಉರಿತಾ ಇದೆ ಅಂತಾನೆ ನಾವು ಭಾವಿಸಬೇಕು. ಆ ಕಾರಣಕ್ಕೆ ಅವರಿಗೆ ನನ್ನ ಅಭಿನಂದನೆಗಳು. ಹಡೆದ ಅವ್ವಂದಿರ ಕಿಚ್ಚು ಆರಿಸಲು ಅವರ ಕವಿತೆಯ ಎರಡು ಸಾಲುಗಳನ್ನು ನಾನು ಉಲ್ಲೇಖ ಮಾಡಲಿಕ್ಕೆ ಬಯಸ್ತೀನಿ. ಹಡೆದ ಅವ್ವಂದಿರ ಕಿಚ್ಚು ಆರಿಸಲು ಸಾಧ್ಯವಿಲ್ಲ, ಅತ್ತರು ರಾಮ ಯೇಸು ಅಲ್ಲ ಅನ್ನುವ ಸಶಕ್ತ ಸಾಲುಗಳು ಗಮನಾರ್ಹ. ದೇವರತ್ತರು ಮತೀಯ ಗಲಭೆಗಳಲ್ಲಿ ಸತ್ತವರ ತಾಯಿಯ ನೋವನ್ನು ಆರಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಿದೆಯಲ್ಲ, ಅದು ಕವಿಯ ನೋವು ಮಾತ್ರ ಅಲ್ಲ, ಈ ನೆಲದ ನೋವು ಕೂಡ. ಅದನ್ನು ನಾವು ಗಮನಿಸಬೇಕು. ಮಾಲತಿ ಭಟ್ ಅವರ ಕವಿತೆ ಬಣ್ಣ ಬದಲಿಸಿಬಿಟ್ಟಿದೆ ಅನ್ನೋದು ಮಳೆಯ ಅವಾಂತರವನ್ನು ದಾಖಲಿಸುತ್ತಲೇ ಒಂದು ಮಳೆ ನನಗೆ ಒಬ್ಬ ಕವಿಯತ್ರಿ ಕೂಡ, ಕವಿಯತ್ರಿಯ ಕವಿ ಕೂಡ ಮಳೆಯ ಅವಾಂತರದ ಕವಿತೆ ನೆನಪಾಯಿತು ಆ ಕ್ಷಣಕ್ಕೆ. ಹಾಗೆ ಬಣ್ಣ ಬದಲಿಸಿ ಬಿಟ್ಟಿದೆ, ಮಲೆನಾಡಿನ ಭಾಗದಿಂದ ಬಂದವರಾಗಿರೋ ಕಾರಣಕ್ಕೆ ಇರ್ಬೋದು, ಅದು ಸಶಕ್ತವಾಗಿ ಅವರು ಕಟ್ಕೊಡ್ಲಿಕ್ಕೆ ಸಾಧ್ಯ ಆಯಿತು. ಮತ್ತೆ ಭರಮನಾಯಕ್ ಅವರ ಕವಿತೆ ಬಡತನದ ಬೇಗೆ ಅಥವಾ ಬಡತನದಿಂದ ಬೆಂದಂತ ಸಂಕಟವನ್ನು ಅದು ನಮಗೆ ತಿಳಿಸ್ತಾ ಹೋತು. ಬಡತನ ಅನ್ನೋದು ಎಷ್ಟು ಕೆಟ್ಟದ್ದು ಅನ್ನೋದು ಅವರು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಅದನ್ನ ಆ ಕವಿತೆ ಅತ್ಯಂತ ಸಮರ್ಥವಾಗಿ ಕಟ್ಟಿಕೊಡ್ತು. ಅಭಿನಂದನೆಗಳು ಮೇಡಮ್. ಮೆಜೆಸ್ಟಿಕ್ ಮೇನಕೆಯರು, ರಾಘವೇಂದ್ರ ಕುಪ್ಪೇಲೂರವರ ಕವಿತೆ. ಬದುಕಿಗಾಗಿ ತೊಗಲನ್ನೇ ಮಾರಾಟಕ್ಕಿಟ್ಕೊಂಡಂತಹ ಸ್ತ್ರೀ ಕುಲದ ನೋವನ್ನು ಅದು ದಾಖಲಿಸುವಲ್ಲಿ ಸಮರ್ಥವಾಗಿ ದಾಖಲಿಸುವಲ್ಲಿ ಯಶಸ್ವಿಯಾಯಿತು. ಅವರ ಕವಿತೆ ಓದುವಾಗ ಜಯಂತ್ ಕಾಯ್ಕಿಣಿಯವರ ಹೆಸರು ಎಂಬ ಕವಿತೆ ನನಗೆ ನೆನಪಾಯಿತು. ಹೆಸರನ್ನ ಇಟ್ಕೊಂಡಿದ್ದೀನಿ ನಾನು ಗುಂಡಿ ಹಾಕಿದ ಎರಡು ಬಕೆಟ್ನಲ್ಲಿ ಅಂತ ಅಲ್ಲಿ ಉಲ್ಲೇಖ ಆಗುತ್ತೆ. ಹೆಣ್ಣೊಬ್ಬಳ ಬದುಕು ನಡೆಸಲಿಕ್ಕೆ ದೇಹವನ್ನು ಮಾರಿಕೊಳ್ಳುವಂತಹ ಆ ಸನ್ನಿವೇಶದ ಕವಿತೆಯನ್ನು ಅವರು ಬರೆದಿದ್ದಾರೆ. ಮತ್ತೆ ರೂಪಕದ ಭಾಷೆ ಕೂಡ ಬಳಸಿದ್ದಾರೆ. ಹಸಿವೆ ಕಚ್ಚಿದವನ ಹಸಿವಾದರೂ ತೀರಿತೆ ಅನ್ನೋ ಪ್ರಶ್ನೆ ಇದೆ ಅಲ್ಲಿ.
ಹಸಿವಿಗೆ ಕಚ್ಚಿದವನ ಹಸಿವಾದರೂ ತೀರ್ಲಿಕ್ಕೆ ಸಾಧ್ಯನಾ? ಗಂಡೆಂಬ ಅಹಂಕಾರವ ಬೆತ್ತಲು ಮಲಗಿಸಿ, ಗಂಡೆಂಬ ಅಹಂಕಾರವನ್ನ ಬೆತ್ತಲು ಮಲಗಿಸಿ ನಮ್ಮ ಜೀವ ಚೈತನ್ಯ ಏನಾದರೂ ಜೀವಂತ ಇದ್ರೆ ನಮ್ಮ ಹೃದಯವನ್ನ ನಾಟುವ ಸಾಲುಗಳು. ಡಾಕ್ಟರ್ LG ಗಗ್ಗೇರಿಯವರ ನೋವಿನ ಚೆಂಡುಗಳು ಎಂಬ ಕವಿತೆ ಹೆಣ್ಣೊಬ್ಬಳ ಪ್ರಸವ ವೇದನೆಯನ್ನ ದಾಖಲಿಸುತ್ತೆ. ಗಂಡು ಆ ಪ್ರಸವ ವೇದನೆಯ ಕುರಿತಾಗಿ ಮಾತನಾಡೋದಿದೆಯಲ್ಲ, ಅದೇ ಒಂದು ದೊಡ್ಡ ಜೀವಿತ. ಆ ಕಾರಣಕ್ಕೆ ಅವರನ್ನು ನಾನು ಅಭಿನಂದಿಸ್ತೇನೆ. ಗಾಂಧಿ ತತ್ವವನ್ನು ಇಟ್ಟುಕೊಂಡು ಬರೆದಂತ ಇನ್ನೊಂದು ಕವಿ ತಾತ ಅನ್ನೋದನ್ನ ಬರಿತಾ ಹೋಗ್ತಕ್ಕಂತಹ ಇನ್ನೊಬ್ಬ ಕವಿ ಕಿರಣ್ವಾಯ್ ಅರಮನಿ ಅವರದ್ದು. ಅವರು ಗಾಂಧಿ ತತ್ವನ ತತ್ವದ ನೆಲೆಯಲ್ಲಿ ಇಡೀ ಸಮಾಜವನ್ನ ವಿಮರ್ಶಿಸುವ ಮತ್ತು ಮತ್ತೊಮ್ಮೆ ಅದನ್ನ ನೋಡಿಕೊಳ್ಳುವ ಭ್ರಷ್ಟಗೊಂಡ ಸಮಾಜ, ಅದರ ಜೊತೆಗೆ ಯುದ್ಧಗಳು. ಅಂದ್ರೆ ಕವಿಯೊಬ್ಬ ಸಾಕ್ಷಿ ಪ್ರಜ್ಞೆಯಾಗಿ ಗಾಂಧಿಯನ್ನ ಮತ್ತೆ ಸ್ಮರಿಸಿಕೊಳ್ಳೋದಿದೆಯಲ್ಲ, ಅದೇ ಒಂದು ಎಚ್ಚರದ ಧ್ವನಿ ನಮ್ಮೊಳಗೆ ಜೀವಂತ ಇದೆ ಅನ್ನೋದನ್ನ ತೋರಿಸುತ್ತೆ. ಆ ಕಾರಣ ಅವರಿಗೂ ಕೂಡ ನಾವು ಅಭಿನಂದಿಸ್ತೀವಿ. ನಾವು ಸಹ ಸಹಜವಾಗಿ ಗಾಂಧಿ ಪ್ರತಿಮೆಗಳನ್ನು ಎಲ್ಲ ನಗರಗಳಲ್ಲಿ ಕಾಣ್ತೀವಿ. ಯಾಕಂದ್ರೆ ಅವ್ನ ಪ್ರತಿಮೆಯಲ್ಲಿ ಮಾತ್ರ ಇರ್ಲಿ ಅನ್ನೋದು, ಬದುಕಿನಲ್ಲಿ ಬೇಡ ಅನ್ನೋ ಸನ್ನಿವೇಶದಲ್ಲಿ ನಾವಿದ್ದೀವಿ. ಅಂತ ಹೊತ್ತಲ್ಲಿ ಗಾಂಧಿ ಬದುಕಿನಲ್ಲೂ ಇರಬೇಕು ಅನ್ನೋದನ್ನ ಈ ಕವಿತೆ ಹೇಳುತ್ತೆ. ಶೋಷಣೆ ಎಲ್ಲ ಕಾಲಘಟ್ಟದಲ್ಲಿ ನಮ್ಮ ಸಮಾಜಕ್ಕೆ ಅಂಟಿದ ರೋಗ. ಅದರಲ್ಲೂ ಸ್ತ್ರೀ ಶೋಷಣೆ ಅನ್ನೋದು ಅದು ಜಾಡ್ಯದಂತೆ ನಮ್ಮನ್ನ ಅಟ್ಟಿಸಿಕೊಂಡು ಬಂದಿದೆ. ಇಲ್ಲಿ ಒಂದು ಮೂರ್ನಾಲ್ಕು ಕವಿತೆಗಳು ಸ್ತ್ರೀ ಶೋಷಣೆಯನ್ನೇ ಮುಖ್ಯ ನೆಲೆಯನ್ನು ಇಟ್ಟುಕೊಂಡು ಅವು ವಾಚಿಸಲ್ಪಟ್ಟವು. ಸುರೇಶ್ ಎಲ್ ರಾಜಮನಿಯವರ ಹಾಲುಗನ್ನಡಿಯ ಹುಡುಗಿ ಮತ್ತು ಪಾಳು ಬಿದ್ದ ಮನೆ, ಮತ್ತೆ ಅದೇ ರೀತಿ ಸ್ತ್ರೀ ಶೋಷಣೆ ಇತಿಹಾಸವನ್ನ ರೇಣುಕಾ ಪೂಜಾರ್ ಅವರ ಹೆಣ್ಣು ಜಗದ ಕಣ್ಣು ಕೂಡ ದಾಖಲಿಸಲಿಕ್ಕೆ ಪ್ರಯತ್ನ ಪಟ್ಟಿತು. ಡಾಕ್ಟರ್ ಸುಮಾ ವಸಂತ್ ಅವರ ಹೃದಯ ನದಿ ಶೋಷಣೆಯಿಂದ ಮೇಲೆತ್ತಿದವರನ್ನ ಸ್ಮರಿಸಿಕೊಳ್ಳಿಕ್ಕೆ ಬಯಸ್ತು ಮತ್ತೆ ಅದರ ಮೇಲೆ ಬೆಳಕನ್ನು ಚೆಲ್ಲಿತು. ಇದ್ರ ಜೊತೆಗೆ ಇನ್ನೊಂದು ಗಮನ ಸೆಳೆದ ಕವಿತೆ ಇವತ್ತಿನ ಅಂದ್ರೆ, ಹುಸಿ ರಾಷ್ಟ್ರೀಯತೆ ಇಡೀ ಜಗತ್ತನ್ನು ಆಕ್ರಮಿಸಿಕೊಂಡಿರುವ ಕಾಲಘಟ್ಟದಲ್ಲಿ ಯುದ್ಧದಿಂದ ಆದ ಸಾವು ನೋವುಗಳನ್ನು ಕುರಿತಾಗಿ ಅಜಿತ್ ಪಾತ್ರೋಟ್ ಅವರ ಯುದ್ಧ ಮುಗಿಯಲೇ ಇಲ್ಲ, ಬುದ್ಧ ಎಲ್ಲ ಕಡೆ ಸಂಚರಿಸಿದ, ಯುದ್ಧ ಮುಗಿಯಲೇ ಇಲ್ಲ. ಬೂದಿಯ ನೋಡ್ರಿ, ಅಲ್ಲಿ ಕೊನೆಗೆ ಅವ್ರು ಹೇಳೋ ಎರಡು ಸಾಲು ಇನ್ನೂ ಹೆಚ್ಚು ಗಮನ ಕೇಂದ್ರೀಕರಿಸುವಂತವು. ಬೂದಿಯ ಯಾರದು, ವೇದನೆ ಯಾರದು, ಮನರಂಜನೆ ಯಾರಿಗೋ. ಯುದ್ಧ ಅನ್ನೋದು ಒಂದು ಮನೋರಂಜನೆ ವಸ್ತುವಾಗಿದೆಯಲ್ಲ, ಅದೇ ನಮ್ಮ ಸಮಾಜ ಎತ್ತದ ಕಡೆ ಸಾಗ್ತಾ ಇದೆ, ನಮ್ಮ ವ್ಯವಸ್ಥೆ ಎತ್ತ ಕಡೆ ಸಾಗ್ತಾ ಇದೆ ಅನ್ನೋದಕ್ಕೆ ಹಿಡಿದ ಕೈಗನ್ನಡಿ. ಆ ಕೈಗನ್ನಡಿ ಹಿಡಿದ ಕಾರಣಕ್ಕೆ ಅವರಿಗೂ ಕೂಡ ನನ್ನದೊಂದು ಅಭಿನಂದನೆ.
ಕವಿತೆಯ ವಿಷಯದ ಕುರಿತು ಕುತೂಹಲ ಮೂಡಿಸಿದ ಕವಿತೆಗಳು. ಅಂದ್ರೆ ವಿಷಯದ ಆಯ್ಕೆಯಲ್ಲಿ ನಾನು ಮೊದಲೇ ಹೇಳಿದೆ, ಈ ಕವಿಗೋಷ್ಠಿಗೆ ಒಂದು ನಿಡುಗಣ್ಣು ದೊರೆತಿದೆ ಮತ್ತು ಬಿಡುಗಣ್ಣು ದೊರೆತಿದೆ ಅಂತ. ಅವರು ಕಿಟಕಿ ಬಗ್ಗೆನೂ ಆಲೋಚನೆ ಮಾಡ್ಬೋದು, ಜಗತ್ತಿನ ಇನ್ಯಾವುದೋ ಅಮೆರಿಕದಲ್ಲಿ ನಡೆದ ಘಟನೆಯ ಬಗ್ಗೆನೂ ಆಲೋಚಿಸಿ ಬರೆಯಬಲ್ಲವರು, ನಮ್ಮದಲ್ಲದ ನೋವಿಗೂ ಸ್ಪಂದಿಸಬಲ್ಲವರು, ನನ್ನ ನೆರೆಮನೆಯ ದುಃಖಕ್ಕೂ ಕೂಡ ಅವರು ಸ್ಪಂದಿಸಬಲ್ಲವರು ಅನ್ನೋದು ಈ ಕವಿಗೋಷ್ಠಿಯಲ್ಲಿ ಕೇಳಿದ ತಣ್ಣನೆಯ ಧ್ವನಿ, ಆದರೆ ಬಹಳ ಗಮನ ಸೆಳೆದಂತ ಕವಿತೆಗಳು. ಕೊಠಡಿಯ ಕಿಟಕಿ ಮತ್ತೆ ಶಿವಕುಮಾರ್ ಕರ್ನಂದಿಯವರ ಕಿಸೆಯಲ್ಲಿನ ಕವಿತೆ, ರವಿಕುಮಾರ್ ಜಾಧವ್ ಅವರ ಪ್ರೀತಿ ಇಲ್ಲದವರ ಪ್ರೇಮಿಸುವುದಾದರೂ ಹೇಗೆ, ಹೀಗೆ ಲೋಕದ ಆಡಂಬರ ಡಂಬಾಚಾರ ತಿರಸ್ಕರಿಸುವ ರವಿ ಕಾಂಬ್ಳೆ ಅವರ ಕವಿತೆ ನಾ ಸತ್ತಾಗ ಕೂಡ ಒಂದು ನಿರ್ಲಿಪ್ತತೆ, ಬದುಕಿಗೆ ಪರಿಸರವನ್ನ ಪ್ರೇಮಿಸ್ತಾ ಪ್ರೇಮಿಸ್ತಾ ನಾ ಸತ್ತಾಗ ಕೂಡ ಅದರ ಕಾಳಜಿಯನ್ನು ವಹಿಸುವ ಅವರ ಕವಿತೆ ಕೂಡ ಗಮನ ಸೆಳೆಯುವಂಥದ್ದು. SK ಆಡಿನವರ ಅವ್ವ ಕವಿತೆ ಚಿತ್ರಣ ಕಣ್ಣಿಗೆ ಕಟ್ಟುವ ಹಾಗಿತ್ತು. ಮಾನವ ಇತಿಹಾಸವನ್ನ ಕೇಂದ್ರೀಕರಿಸಿಕೊಂಡು ಕವಿತೆ ಬರೆದಂತ ದೇವು ಮಾಕೊಂಡವರ ಬಣ್ಣದ ಭ್ರಮೆಗಳು ಶಿವ ಶಿವೆಯ ಪ್ರೇಮದಿಂದ ಪ್ರಾರಂಭವಾದದ್ದು. ಮನುಷ್ಯ ಬದುಕಿನ ಆರದ ತೀರದ ಬಯಕೆಗಳ ಕೇಂದ್ರವಾಗಿಸಿಕೊಂಡು ಗಮನ ಸೆಳೆದ ಕವಿತೆ, ಬಯಕೆಗಳನ್ನ ಕೇಂದ್ರವಾಗಿಸಿಕೊಂಡು ಗಮನ ಸೆಳೆದಂತ ಚೇತನ್ ನಾಗಲಾರ್ ಅವರ ಕವಿತೆ ದೇವರ ತಾಯಿಗೆ ಮೊಲೆಗಳಿಲ್ಲ ಎನ್ನುವುದು. ಕೊನೆಯ ಕವಿತೆ ಉತ್ತರ ಕರ್ನಾಟಕದ ಜನರ ತನು ಮನದ ಸೊಗಡನ್ನ ಎಳೆಯಾಗಿ ಅಭಿಮಾನದಿಂದ ತೆರೆದಿಟ್ಟ ಕವಿತೆ ಶಿವರಾಜ್ ಅರಳಿಯವರದು ನಾವು ಉತ್ತರದವರು, ಇಲ್ಲಿ ಸೇರಿರುವವರೆಲ್ಲರೂ ಕೂಡ ಉತ್ತರದವರು. ಈ ಕವಿಗೋಷ್ಠಿ ಕುರಿತು ಇಷ್ಟು ನಾನು ನನಗೆ ಸಾಧ್ಯವಾದಷ್ಟು ನ್ಯಾಯ ಒದಗಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಮತ್ತೆ ಪ್ರತಿ ಕವಿತೆಯನ್ನು ಓದಿದಾಗ ಬೇರೆ ಬೇರೆ ದೃಷ್ಟಿಕೋನಗಳು ಅವರಿಗೆ ಗೋಚರಿಸುತ್ತಾ ಹೋಗ್ತವೆ. ಯಾಕಂದ್ರೆ ಆತನ ಅನುಭವ ಮತ್ತು ಲೋಕಗ್ರಹಿಕೆ ಇವೆರಡೂ ಕೂಡ ನಮ್ಮ ಸಾಧ್ಯತೆಗಳ ಮಿತಿಯನ್ನು ನಾವು ಒಳಗೊಳ್ತವೆ ಅಂತ. ಅಂದ್ರೆ ಅದರ ಅರ್ಥ ಕವಿತೆ ಮಾಡುವ ಬಹುಮುಖ್ಯ ಕೆಲಸ ಏನು? ಚರಿತ್ರೆ ಇಲ್ಲದವರಿಗೆ ಚರಿತ್ರೆಯನ್ನು ಕಟ್ಟಿಕೊಡುವ ಭರವಸೆಯನ್ನು ತುಂಬುವ ಕೆಲಸ ಆದಿಕಾಲದಿಂದ ಕವಿತೆ ಮಾಡ್ತಾ ಇದೆ. ಅದನ್ನು ಮುಂದುವರಿಸುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲೆ ಇದೆ ಅನ್ನೋದನ್ನ ನಾನು ಭಾವಿಸ್ತೀನಿ. ಕಾಲದ ಸಂಕಟಕ್ಕೆ ನಾವು ನೊಂದ್ಕೊಳ್ಳಿಲ್ಲ ಅಂದ್ರೆ, ಕಾಲದ ನೋವುಗಳಿಗೆ ನಾವು ಸ್ಪಂದಿಸಲಿಲ್ಲ ಅಂದ್ರೆ ನಾವು ಪರಕೀಯರಾಗಿ ಉಳಿದುಕೊಳ್ಳುವ ಅಪಾಯ ನಮಗಿರುತ್ತೆ. ಆ ಪರಕೀಯತೆಯನ್ನ ನಾವು ಯಾವತ್ತೂ ತಲುಪಬಾರದು. ನಮ್ಮೊಳಗಡೆ ಒಂದು ಜೀವಂತಿಕೆ, ಸಂಕಟಕ್ಕೆ, ನೋವಿಗೆ ಮಿಡಿಯುವ ತುಡಿತ ಸದಾ ಜೀವಂತವಿರಲಿ ಅಂತ ನಾನು ನನ್ನ ಬಯಕೆಗಳನ್ನ, ಆಸೆಗಳನ್ನ ವ್ಯಕ್ತಪಡಿಸ್ತಾ ಅದು ನಮ್ಮೆಲ್ಲರ ಆಶೆ ಆಗಿರಲಿ ಅನ್ನೋದು ನಾ ಬಯಸ್ತೀನಿ. ಕವಿತೆ ಹೀಗೆ ಇರಬೇಕು ಎಂದು ನಾವು ಘಂಟಾಘೋಷವಾಗಿ ಯಾವ ಕಾಲಘಟ್ಟದಲ್ಲೂ ಹೇಳಿಕ್ ಸಾಧ್ಯ ಇಲ್ಲ. ಕವಿತೆ ಹೀಗೆ ಇರಬೇಕು, ಅದರ ಚೌಕಟ್ಟು ಹೀಗೆ ಇರಬೇಕು, ಇಷ್ಟೇ ಸಾಲು ಮಿತಿ ಇರಬೇಕು ಅಂತ ಯಾವ ಕಾಲಘಟ್ಟದಲ್ಲೂ ಅದನ್ನು ಹೇಳಿಕ್ ಸಾಧ್ಯವಿಲ್ಲ. ಆಯಾ ಕವಿಯ ಲೋಕಗ್ರಹಿಕೆ ಮತ್ತು ಅಭಿವ್ಯಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಆ ಕವಿ ತನ್ನ ಕವಿತೆಗಳನ್ನು ಬರಿತಾ ಹೋಗ್ತಾನೆ. ಆದ್ರೆ ಒಂದು ಎಚ್ಚರದ ಧ್ವನಿಯನ್ನ ಕವಿತೆಯನ್ನು ಬರೀಬೇಕಾದ್ರೆ ಇಟ್ಕೋಬೇಕು ಅನ್ನೋದನ್ನ ಸರ್ ಬಸವರಾಜ ಸರ್ ಹೇಳಿದ್ರು. ಸಾವಿರ ಕವಿತೆಗಳನ್ನು ಬರೆಯುವ ಅವಶ್ಯಕತೆ ಅಲ್ಲ, 1001 ಕವಿತೆ, 1001 ಕವಿತೆ ಬರೀಬೇಕು ಅನ್ನೋದು ಅದು ನಮ್ಮೆಲ್ಲರ ಮಾತು ಕೂಡ, ನಮ್ಮೆಲ್ಲರ ಎಚ್ಚರದ ಧ್ವನಿ ಆಗಿರಲಿ ಅಂತ ನಾವು ಭಾವಿಸ್ತಾ, ಮತ್ತೆ ಬರೆದದ್ದೆಲ್ಲ ಕವಿತೆ ಆಗ್ಬೇಕು ಅನ್ನೋ ಹಠವನ್ನ ನಾವುಗಳು ಬಿಡಲೇಬೇಕಾಗತ್ತೆ. ಇದು ನಿಮಗೆಲ್ಲ ಹೇಳೋ ಮಾತಲ್ಲ, ನಮಗೆ ನಾವೇ ಹೇಳ್ಕೊಳ್ಳೋ ಮಾತು ಕೂಡ. ಯಾಕಂದ್ರೆ ನಾವೆಲ್ಲ ಸಮಕಾಲೀನರು ಅನ್ನೋದು. ಬರೆದದ್ದೆಲ್ಲ ಕವಿತೆ ಆಗ್ಬೇಕು ಅನ್ನೋ ಹಠವನ್ನ ನಾವು ಬಿಡಬೇಕಾಗತ್ತೆ. ಇದ್ರ ಜೊತೆಗೆ ಹಂಗಾದ್ರೆ ಕವಿತೆ ಹೆಂಗಿರ್ಬೇಕು ಪ್ರಶ್ನೆ ಮೂಡುತ್ತೆ. ಹಾಗಾದ್ರೆ ಕವಿತೆ ಹೇಗಿರ್ಬೇಕು? ಕವಿತೆ ಒಳಗ ಸ್ವಲ್ಪ ತಿರುಳಿರ್ಬೇಕು, ತುಸು ವಿರಳಿರ್ಬೇಕು, ಇನ್ನೊಂದಿಷ್ಟು ಕರಳಿರ್ಬೇಕು. ಕವಿತೆಯೊಳಗ ತುಸು ತಿರುಳಿರ್ಬೇಕು, ತುಸು ವಿರಳಿರ್ಬೇಕು ಕವಿತೆ, ಇನ್ನೊಂದಿಷ್ಟು ಕರಳಿರ್ಬೇಕು, ಮತ್ತ ಪಂತಾಗಿಂತ ಬಿಟ್ಟಿರ್ಬೇಕು, ಜೀವತಂತು ಹಿಡಿದಿರ್ಬೇಕು. ಕವಿತೆ ಹೆಂಗಿರ್ಬೇಕು? ಪಂತಾಗಿಂತ ಬಿಟ್ಟಿರಬೇಕು, ಕೊನೆ ಪಕ್ಷ ಜೀವತಂತು ಹಿಡಿದಿರಬೇಕು. ಹಿಂಗಿದ್ರ ಕವಿತೆ ಎಲ್ಲರೂ ಓದುವಂತಾಗ್ತತಿ, ಎಲ್ಲರೂ ಕೇಳಿಸಿಕೊಳ್ಳುವಂತಾಗ್ತದೆ. ಮಾನವ ಇತಿಹಾಸದಲ್ಲಿ ಈ ತರದ ಘಟನೆಗಳು ಸದಾ ನಡೀತಾನೆ ಇರ್ತವೆ. ಮತ್ತೆ ಆ ಘಟನೆಗಳಿಗೆ ಸ್ಪಂದಿಸುತ್ತಾ ನಾವು ಇನ್ನೂ ಎಚ್ಚರದೀವಿ. ನಾವಿನ್ನು ನಮ್ಮೊಳಗೆ ಒಂದು ಇನ್ನೂ ಜೀವ ಮಿಡಿತಾ ಇದೆ, ಅದು ಜೀವಧ್ವನಿಯಾಗಿ ಎಲ್ಲರನ್ನೂ ಅದು ತಲುಪುವಂತಾಗ್ತತಿ ಮತ್ತು ಸಮಾಜವನ್ನ ಕಟ್ಟಿಕೊಳ್ಳುವ ಹೊಣೆಗಾರಿಕೆಯನ್ನ ನಾವು ಸರಿಯಾಗಿ ನಿಭಾಯಿಸ್ತೀವಿ ಅಂತ ಹೇಳ್ತಾ, ಕೊನೆಯದಾಗಿ ಕವಿತೆ ನಮ್ಮ ಒಳಗ ಇದೆ, ನಮ್ಮ ಹುಟ್ಟಿನೊಂದಿಗೆ ಅದು ಅಂಟ್ಕೊಂಡು ಬಂದತಿ ಅನ್ನಕ ತಾಯಿ ಹೇಳ್ತಕ್ಕಂಥ ಒಂದು ಮೂರು ಸಾಲನ್ನು ಹೇಳ್ತಾ, ಜನಪದ ತಾಯಿ ಹೇಳ್ತಕ್ಕಂಥ ಮೂರು ಸಾಲನ್ನು ಹೇಳ್ತಾ ನನ್ನ ಕವಿಗೋಷ್ಠಿಯ ನನ್ನ ಕವಿತೆಯನ್ನು ವಾಚನ ಮಾಡಿ ಮಾತನ್ನು ಮುಗಿಸ್ತೀನಿ. ಅದರಲ್ಲಿ ಬರೀತಾಳೆ, ಕಂಚಿನ ಬಟಲಾಗ ಮಿಂಚೆಣ್ಣಿ ಇಟ್ಕೊಂಡು, ಕಂಚಿನ ಬಟಲಾಗ ಮಿಂಚೆಣ್ಣಿ ಇಟ್ಕೊಂಡು ತಿಡಿ ತೀಡಿ ತಿಕ್ಕುವಾಗ ಹಾಡಿ ಹಾಡಿ ಅಳ್ತಾನ ಅಂತ. ಕಂಚಿನ ಬಟಲಾಗ ಮಿಂಚೆಣ್ಣಿ ಬಿಟ್ಟುಕೊಂಡು ತಿಡಿ ತೀಡಿ ತಿಕ್ಕುವಾಗ ಹಾಡಿ ಹಾಡಿ ಅಳ್ತಾನ. ಕವಿತೆ ಕೂಡ ನಾವೆಲ್ಲ ಹಡಿದ ಮಗು, ಅದನ್ನ ತೀಡಿ ತಿಕ್ಕಿ ಕಣ್ಣು ಮೂಗು ಎಲ್ಲವೂ ಸರಿಯಾಗಿ ತಿದ್ದುವುದು ನಮ್ಮೆಲ್ಲರ ಜವಾಬ್ದಾರಿ. ಆ ಜವಾಬ್ದಾರಿಗಳನ್ನ ಅತ್ಯಂತ ಸಮರ್ಥವಾಗಿ ನಾವು ನಿಭಾಯಿಸುವಲ್ಲಿ ಯಶಸ್ವಿ ಆಗೋಣ ಅಂತ ಬಯಸ್ತಾ, ನಿಮಗಿದು ಹೇಳಲ್ಲ, ನಾವು ಬಯಸ್ತೇವೆ ಅಂತ ನನಗೆ ನಾನೇ ಮತ್ತೊಮ್ಮೆ ಹೇಳ್ಕೊಳ್ತಾ ನನ್ನ ಒಂದು ಕವಿತೆಯ ವಾಚನವನ್ನ ನಾ ಮಾಡ್ಲಿಕ್ಕೆ ಬಯಸ್ತೀನಿ. ಮತ್ತು ಇವೆಲ್ಲ ಮೊದಲ ಮೊದಲ ಅನುಭವಗಳಾಗಿರೋ ಕಾರಣಕ್ಕೆ ಸ್ವಲ್ಪ ಆತಂಕ. ಕವಿತೆಯ ಶೀರ್ಷಿಕೆ ಗಾಜಾಪಟ್ಟಿ ಎಂಬ ನತದೃಷ್ಟ ಹೆಣ್ಣು ಮಗಳು. ಕವಿತೆಯ ಶೀರ್ಷಿಕೆ ಗಾಜಾಪಟ್ಟಿ ಎಂಬ ನತದೃಷ್ಟ ಹೆಣ್ಣು ಮಗಳು. ನಾನು ಬಂಜೆಯಾಗಿದ್ದರೆ ಎಷ್ಟು ಚಂದವಿತ್ತು, ನಾನು ಬಂಜೆಯಾಗಿದ್ದರೆ ಎಷ್ಟು ಚಂದವಿತ್ತು, ಅವನಿಗೆ ಶಿಶ್ನವಿಲ್ಲದಿದ್ದರೆ ಎಷ್ಟು ಚಂದವಿತ್ತು, ಆಗಲಾದರೂ ನೆತ್ತರು ನೆಲ ಬೇರೆ ಬೇರೆ ಎಂದು ನೋಡಬಹುದಿತ್ತು. ಆಗಲಾದರೂ ನೆತ್ತರು ನೆಲ ಬೇರೆ ಬೇರೆ ಎಂದು ನೋಡಬಹುದಿತ್ತು. ನನಗೆ ಮೊಲೆ ಮೂಡದಿದ್ದರೆ ಎಷ್ಟು ಚಂದವಿತ್ತು. ನನಗೆ ಮೊಲೆ ಮೂಡದಿದ್ದರೆ ಎಷ್ಟು ಚಂದವಿತ್ತು. ಕೂಡುವ ಮೊದಲೇ ಗರ್ಭ ಕಿತ್ತೆಸೆದಿದ್ದರೆ ಎಷ್ಟು ಚಂದವಿತ್ತು. ಎದೆಯ ಹಾಲು, ಎದೆಯ ಹಾಲು ಮೆದುಳ ವಿಷ ಬೇರೆ ಬೇರೆ ಎಂದು ನೋಡಬಹುದಿತ್ತು. ಎದೆಯ ಹಾಲು ಮೆದುಳ ವಿಷ ಬೇರೆ ಬೇರೆ ಎಂದು ನೋಡಬಹುದಿತ್ತು. ನಾನು ಬಂಜೆಯಾಗಿದ್ದರೆ ಎಷ್ಟು ಚಂದವಿತ್ತು. ದೇವದೂತನೋ, ದೇವದೂತನೋ, ದೇವರ ಮಗನೋ, ಇಲ್ಲ ಸ್ವಯಂ ದೇವನೋ ಕೊಂದು ಉಳಿಸಿಕೊಳ್ಳುವ ಧರ್ಮ ನನ್ನದೆಂದಿದ್ದರೆ ಎಷ್ಟು ಚಂದವಿತ್ತು. ದೇವದೂತನೋ, ದೇವರ ಮಗನೋ, ಇಲ್ಲ ಸ್ವಯಂ ಅವನೇ ಕೊಂದು ಉಳಿಸಿಕೊಳ್ಳುವ ಧರ್ಮ ನನ್ನದೆಂದಿದ್ದರೆ ಎಷ್ಟು ಚಂದವಿತ್ತು. ಆಗಲಾದರೂ ಧರ್ಮ ದ್ವೇಷ ಬೇರೆ ಬೇರೆ ಎಂದು ನೋಡಬಹುದಿತ್ತು. ಆಗಲಾದರೂ ಧರ್ಮ ದ್ವೇಷ ಬೇರೆ ಬೇರೆ ಎಂದು ನೋಡಬಹುದಿತ್ತು. ಆಲಿಸಿದ್ದಕ್ಕಾಗಿ ಧನ್ಯವಾದಗಳು.